ಯಾವುದೇ ಒಂದು ಪ್ಲಸ್ ಕ್ಲಾಸ್ ಆಗಿರ್ಬೋದು ಅಥವಾ ಫ್ರೀ ಕ್ಲಾಸ್ ಆಗಿರ್ಬೋದು, ಮುಗಿದ ನಂತರ ಯಾವ ರೀತಿಯಾಗಿ ನಾವು ಕ್ಲಾಸ್ ನೋಟ್ಸನ್ನು ಅಥವಾ PDF ನೋಟ್ಸನ್ನು ಡೌನ್ಲೋಡ್ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಈಗ ನಾನು ಟೀಚಿಂಗ್ ಎಕ್ಸಾಮ್ಸ್ನ ಫ್ರೀ ಕ್ಲಾಸಸ್ಗಳಲ್ಲಿರ್ತಕ್ಕಂತಹ ವಿಡಿಯೋನ ವಾಚ್ ಮಾಡಿ ತದನಂತರವಾಗಿ ನಾನು ಈ ಒಂದು PDF ನೋಟ್ಸನ್ನು ಡೌನ್ಲೋಡ್ ಮಾಡಬೇಕು ಅಂತ ಇದ್ದೀನಿ. So first one Nirmala ma'am free classes ಅಂತ ಇದೆಯಲ್ವಾ, ಸೊ ಇದೇ ರೀತಿ ನೀವು ಯಾವುದೇ ಒಂದು ಕ್ಲಾಸ್ ನೋಟ್ಸ್ನ PDFನ್ನು ಪಡ್ಕೋಬೇಕು ಅಂದರೆ ಆ ಟೈಟಲ್ ಮೇಲೆ ಫಸ್ಟು ಕ್ಲಿಕ್ ಮಾಡ್ತೀರಾ. ಸೊ ತದನಂತರವಾಗಿ ಈ ಒಂದು ಕ್ಲಾಸ್ ವಿಡಿಯೋ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಪ್ಲೇ ಆಗುತ್ತೆ. ನೀವು ಲೈವ್ ಕ್ಲಾಸ್ ಇರಬೇಕಾದ್ರೆ ಈ ಒಂದು PDF notes ನೀವು ಡೌನ್ಲೋಡ್ ಮಾಡೋದಕ್ಕೆ ಬರೋದಿಲ್ಲ. ಸೊ ಲೈವ್ ಕ್ಲಾಸ್ ಮುಗಿದ 15ರಿಂದ 20 ನಿಮಿಷದ ನಂತರ ನೀವು ಈ ಒಂದು PDF ನೋಟ್ಸನ್ನು ಪಡಿಬೋದು.
Good morning all. Welcome to Karnataka Academy, and this is first class.
so ಈಗ ನಾನು ಈ ಕ್ಲಾಸನ್ನು ಕಂಪ್ಲೀಟಾಗಿ ನೋಡದೇ ಇದ್ರೂ ಕೂಡ ನಾನೇನು ಮಾಡ್ಬೋದು ಅಂದರೆ ಈ ಒಂದು ನೋಟ್ಸನ್ನು ಪಡಿಬೋದು. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಗೇರ್ ಐಕನ್ ಕಾಣಿಸ್ತಾ ಇದೆಯಲ್ವಾ, ಸೊ ಆ ಗೇರ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಜೊತೆಗೆ ಅಡಿಷನಲ್ ಒಂದು ಸೆಟ್ಟಿಂಗನ್ನು ಹೇಳ್ಕೊಡ್ತೀನಿ. ಸೊ ಅದು ನಿಮಗೆ ಈ ಒಂದು ಲಾಂಗ್ ಟರ್ಮ್ ಈ ಒಂದು ಮೊಬೈಲನ್ನು ವಾಚ್ ಮಾಡಬೇಕಿದ್ರೆ ಕಣ್ಣಿಗೆ ಒಂದು ಸ್ವಲ್ಪ ಕೂಲ್ ಆಗುತ್ತೆ. ಸೊ ಅದಕ್ಕೆ ಏನು ಮಾಡಿ ಅಂತ ಹೇಳಿದ್ರೆ, ಇಲ್ಲಿ ಡಾರ್ಕ್ ಮೋಡ್ ಅಂತ ಕಾಣಿಸ್ತಾ ಇದೆಯಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಡಾರ್ಕ್ ಮೋಡಿಗೆ ಚೇಂಜ್ ಆಗುತ್ತೆ. ಈಗ ನಾವು ಎಕ್ಸಾಕ್ಟಾಗಿ PDFನ್ನು ಡೌನ್ಲೋಡ್ ಮಾಡೋದು ಅದನ್ನು ಕೂಡ ನೋಡೋಣ. ಇಲ್ಲಿ ನಿಮಗೆ ಸ್ಲೈಡ್ ಮೋಡ್ ಅಂತ ಕಾಣಿಸ್ತಾ ಇದೆಯಲ್ವಾ, ಸೊ ಈ ಸ್ಲೈಡ್ ಮೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಸ್ಲೈಡ್ ಓಪನ್ ಆಗಿ ತೋರಿಸ್ತಾ ಇದೆ. ತದನಂತರವಾಗಿ ಅನೋಟೇಷನ್ಸ್ ಆನ್ ಆಫ್ ಅಂತ ತೋರಿಸ್ತಾ ಇದೆ. ಅನೋಟೇಷನ್ ಆನ್ ಆಫ್ ಅಂತ ಹೇಳಿದ್ರೆ ಬರೆದಿರೋದು ನಿಮಗೆ PDFಲ್ಲಿ ಬೇಕು ಅಂತ ಹೇಳಿದ್ರೆ ಆನ್ ಮಾಡಿ ಅನೋಟೇಷನ್ಸನ್ನು, ಅದು ಬರೆದಿರೋವಂಥದ್ದು ಬೇಡ ಅಂತ ಅನಿಸಿದರೆ ನೀವು ಅದನ್ನು ಆಫಿಗೆ ಕ್ಲಿಕ್ ಮಾಡಿ. ತದನಂತರವಾಗಿ ಈ ಕೆಳಗಡೆ ಒಂದು ಸಣ್ಣದೊಂದು ಆರೋ ಕಾಣಿಸ್ತಾ ಇದೆಯಲ್ವಾ, ಡೌನ್ ಆ್ಯರೋ, ಸೊ ಡೌನ್ಲೋಡ್ ಮಾಡ್ತಕ್ಕಂಥ ಸಿಂಬಲ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಈಗ ನೋಡಿ ನನಗೆ ವಿತ್ ಅನೋಟೇಷನ್ ಈ ಒಂದು PDF ಬೇಕಾಗಿದೆ. ಈಗ ನೋಡಿ ನಾನು ಮೊಬೈಲನ್ನು ಈ ಕಡೆ ತಿರುಗಿಸಿದ ತಕ್ಷಣ ಏನಾಗಿದೆ ಅಂತ ಹೇಳಿದ್ರೆ Nirmala ma'am free classes with annotation notes ಅಂತ ಹೇಳಿ ಸಿಗುತ್ತೆ. ಎಲ್ಲಿ ಡೌನ್ಲೋಡ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು SD ಕಾರ್ಡಲ್ಲಿ ಡೌನ್ಲೋಡ್ ಆಗ್ತಾದೆ. ಸೊ ಅಲ್ಲಿ ನಿಮ್ಗೆ ತೋರಿಸುತ್ತೆ. ಅದನ್ನ ಏನು ಮಾಡಿ ಅಂತ ಹೇಳಿದ್ರೆ ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಒಂದ್ಸರಿ ಅದಾದಮೇಲೆ ಎಗೇನ್ ಆ್ಯಂಡ್ ಎಗೇನ್ ತೋರಿಸ್ಬಾರ್ದು ಆ ಮೆಸೇಜ್ ಅಂತ ಹೇಳಿದ್ರೆ ಅಲ್ಲಿ do not show ಅಂತ ಕೊಡಿ, ಅದು ಬರಲ್ಲ, ನಿಮಗೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಈಗ ನಾನು ಡೌನ್ಲೋಡ್ ಮಾಡಿದ್ದೀನಿ ಈ ನೋಟ್ಸನ್ನು. ಈಗ ನಾನು ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಸಿ, ಆ PDF open ಆಗುತ್ತೆ. ಸೊ ಇವಾಗ ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ PDF. ನೋಡಿ, ಈಗ ನೀವು ಇದನ್ನು ನೋಡ್ಬೋದು. ಇದು ನಿಮ್ಮ ಹತ್ರ ಯಾವಾಗಲೂ ಇರುತ್ತೆ, ಆರಾಮಾಗಿ ಇದನ್ನು ನೋಡಿಕೊಂಡು ನೀವು ಸ್ಟಡಿ ಮಾಡ್ಬೋದು. ಓಕೆ.